ಬಂಧುಗಳೇ ನಮಸ್ಕಾರ ನನ್ನ ಹೆಸರು ಟಿ ಎಸ್ ಟಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಲೈವ್ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡ್ತಾ ಇರಬಹುದು ಕಂಪನಿಗಳಲ್ಲಿ ಈ ಕಂಪನಿ ಒಂದು ಫ್ರಾಡ್ ಕಂಪನಿ ಆಗಿದೆ ಇದೇನು ಚೇಂಜಿಂಗ್ ಕಂಪನಿ ಆಗಿದ್ದು ಇಲ್ಲಿ ನೋಡಿ ಈತ ಒಬ್ಬ ಸೀನಿಯರ್ ಅಂತ ಹೇಳ್ತಾ ಇದ್ದಾನೆ ಹೆಸರು ಹೆಸರೇನಪ್ಪ ಹಾಲಪ್ಪ ಇವ್ರ ಹೆಸರು ಹಾಲಪ್ಪ ಅಂತ ಹೇಳ್ಬಿಟ್ಟು ಇವರು ಇಲ್ಲಿ ಮೇನ್ ಸೀನಿಯರ್ ಆಗಿ ಇದಾರೆ ಇವತ್ತು ಇನ್ನೊಬ್ಬ ಬಸವರಾಜ್ ಅಂತ ಇದ್ದಾನೆ ಆತ ಬಟ್ಟೆಗಳು ತಗೊಂಡು ಏನೋ ಓಡೋಗಿದ್ದೇನೆ ಅಂತ ವಿಷಯ ಬಂದಿದೆ ಇದು ಆಲ್ರೆಡಿ ನಾವೇನು ಈ ಕಂಪನಿಗಳನ್ನ ನಾವು ನೆಲಮಂಗಲ ಮೈಸೂರು ಮತ್ತೆ ಕಡ್ಕೋಳ ಮತ್ತು ಕೋಲಾರದಲ್ಲಿ ಏನು ಈ ಕಂಪನಿಗಳನ್ನ ಮುಚ್ಚಿದ್ವಿ ಅದೇ ತರ ಕಂಪನಿ ಇವತ್ತು ಪೀಣ್ಯ ಫಸ್ಟ್ ಪೇಸಲ್ಲಿ ಇರ್ತಕ್ಕಂತಹ ಗಣಪತಿ ದೇವಸ್ಥಾನದ ಹತ್ರ ಇದೆ ನೋಡ್ತಾ ಇರಬಹುದು ಇದು ಚೇಂಜಿಂಗ್ ಕಂಪನಿ ಆಗಿದೆ ಒಬ್ಬರು ಮೂವತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಬೇಕಿಲ್ಲಿ ಇಷ್ಟು ಜನ ಇಲ್ಲಿ ಸಹ ಇದೇಡೀಸ್ ಪ್ರತಿಯೊಬ್ಬರು ಗಮನಿಸಬಹುದು ಇದರಲ್ಲಿ ಇವರಿಗೆ ಯಾರಿಗಾದ್ರೂ ಏನಾರ ಅಮೌಂಟ್ ಕೊಟ್ಟಿದ್ರೆ ಬ್ರದರ್ ನೀವು ಸ್ವಲ್ಪ ತಿರುಗಿಸಿ ಈ ಕಡೆ ನೋಡಿ ನೀವು ಮಾಡಿದೀರ ನಾವು ಮಾಡ್ತಾ ಇದ್ದೀವಿ ನೋಡಿ ಎಷ್ಟು ದೋರ್ಜಿಯನ್ನೇ ನಡೆಸ್ತಾ ಇದಾರೆ ನೋಡಿ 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 ಹೋಗ್ರಿ ಹೋಗ್ರಿ ಬನ್ನಿ ಲೈ ಹೋಗ್ರಕ್ಕ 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 ಹೋಗ್ರಿ ಹೋಗ್ರಿ ಎಲ್ಲರೂ ಹೋಗ್ರಿ ಯಾರು ಮೋಸ ಅವರೆಲ್ಲ ಹೋಗ್ರಿ ಬನ್ನಿ ಯಾರು ಮೋಸ ಹೋಗಿ ಬನ್ನಿ ಇಟ್ಕೊಳ್ಳಿ ನಾವೇನ್ ಮಾಡ್ಲೇಬೇಕು ಮಾತಾಡಿ ಮಾತಾಡಿ કે મિટીજ જ રહા પેજો યાર બતાજો પેજ પેજ ભેગા બતાઈલા આડી પાસું કરતા ત્યારે ઓર બતાઈલા મોટાર કોને લેક મેલે સ્ટેટ કમિટી સ્ટેટ કમિટી પે જ રહા ટ્રાય ગે ನೋಡಿ ಜನಗಳು ನೋಡ್ಬೇಕು ಹಿಡ್ಕ ಹೋಗಿ ತಾಯಿ ಹೋಗ್ರಮ್ಮ ಕೇಳೋಗ್ರಿ ಕೇಳೋಗ್ರಮ್ಮ ಮಾತಾಡ್ತಾ ದುಡ್ಡು ಕೂಡ ಕೇಳೋಗ್ತಾಯಿ ಕೊಡ್ತಾರ ಕೇಳೋಗ್ತಾಯಿ ಹೋಗಿ ಬಾಮ್ಮ ನೀನು ಬಾತಾಯಿ ಬಾತಾಯಿ ನಿನ್ಗೂ ಮೋಸಾಗಿದ್ದೀರ ಬಾತಾಯಿ ಬಾ ಕೇಳ ಬರ್ರಿ ಲೇಡೀಸ್ ಇದಾರೆ ಗೊತ್ತ ನಾವ್ ಇಲ್ಲಿವರೆಗೂ ಬರೋಕ್ ಅವಶ್ಯಕತೆ ದಯವಿಟ್ಟು ಈ ವಿಡಿಯೋ ಪ್ರತಿಯೊಬ್ಬ ಎಂಟರ್ ಕರ್ನಾಟಕಕ್ಕೆ ಶೇರ್ ಮಾಡಿ ನಿಮಗೆ ಕೈ ಮುಗಿದ್ ಬೇಡ್ಕೊಂತ ಇದೀನಿ ಬಂಧುಗಳೇ ನಿಮ್ಗೆ ಕೈ ಮುಗಿದ್ ಬೇಡ್ಕೊಂತ ಇದೀನಿ ಈ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ ಈ ಚೈನ್ ಲಿಂಕ್ ಕೆಲಸವನ್ನ ನಾವು ಬಂದ್ ಮಾಡ್ತೀವಿ ಬರ ಹೇಳಿ ಆಂಟಿ ಇವಾಗ ಮಾತಾಡ ಹೇಳಿ ಲೈವಲ್ಲಿ ಬಂದು ಲೈವಲ್ ಹೇಳಿ ಕೇಳಿ ಕೊಡ ಕೇಳಿ ಅವ್ರು ದುಡ್ಡು ಕೊಡ ಹೇಳಿ ಅವ್ರಿಗೆ ನಿಮ್ಗೆ ದುಡ್ಡು ಕೊಡ ಹೇಳಿ ಈಗ ಕೊಡ್ತಾರೆ ನೋಡೋಣ ಮಾತಾಡ್ತಾರಲ್ಲ ಕೊಡ ಕೇಳಿ ತೆಗಿತಾ ಇಲ್ಲ ಓನರ್ ಫೋನ್ ಮಾಡಿ ಓನರ್ ಮಾಡಿ ಬಿಲ್ಡಿಂಗ್ ಓನರ್ ಮಾಡಿ ಬಿಲ್ಡಿಂಗ್ ಓನರ್ ನಂಬರ್ ಹೋಗ್ಬಿಟ್ಟು ಕೆಲ್ ಇತ್ತು ಬಿಲ್ಡಿಂಗ್ ಅವ್ರನ್ನ ಕರ್ಸಿ ಹೇಳ್ತೀನಿ ಓನರ್ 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 ಮಾಡಿ ಓನರ್ ನ ಕರ್ಸಿ ಹೇಳ್ತೀನಿ ನಿಮ್ಗೆ ಇವರು ಹಿಂಗೇನಾದ್ರು ಬುದ್ಧಿ ಕಲಿಲ್ಲ ಓನರ್ ನ ಕಲ್ಸಿ ಓನರ್ ಬರ್ಲಿ ಬಿಲ್ಡಿಂಗ್ ಓನರ್ ಬರ್ಲಿ ಫಸ್ಟ್ ಕಲ್ಸಿ ನಮಗೆ ಟೀ ಶರ್ಟ್ ಇದೆಯಲ್ಲ ಕೆಳಗಡೆ ಅಕ್ಕ ಯಾರೋ ಬರೋ ಬಿಲ್ಡಿಂಗ್ ಓನರ್ ಕರ್ಕೊ ಬನ್ನಿ ಹೋಗಿ ಬಿಲ್ಡಿಂಗ್ ಓನರ್ನ ಕರ್ಕೊಬನ್ನಿ ಅವ್ರ ಆಮೇಲೆ ಕರೆಸ್ತಾರೆ ಅವ್ರ ಗೊತ್ತಾಗುತ್ತೆ ಬರ್ಲಿ ಅವ ಅಕ್ಕ ಅಕ್ಕ ಬಿಲ್ಡಿಂಗ್ ಓನರ್ ಬರ್ಲಿ ತೀರ್ ಬಿಲ್ಡಿಂಗ್ ಓನರ್ ಬರ್ತಾರೆ ಬಂದ್ ಸರೋಗ್ ಮಾತ್ರ ರೆಕಾರ್ಡಿಂಗ್ ಪ್ರೂಫ್ಸ್ ಇದೆ ಅರ್ಥ ಆಯ್ತಾ ನೋಡಿ ಎಷ್ಟು ಜನ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ನೋಡಿ ಒಂದು ವೇಳೆ ನೋಡಿ ಪ್ರತಿಯೊಬ್ರು ಗಮನಿಸಿ ನೋಡಿ ಹೆಣ್ಣು ಮಕ್ಕಳು ಬರೇ ಇಷ್ಟು ಜನ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಅಣ್ಣ ಈ ದಯವಿಟ್ಟು ಇದು ಚೈನ್ಲಿಂಗ್ ಕೆಲಸ ಆಗಿದೆ ಒಬ್ಬೊಬ್ರು ಬಂದ್ಬಿಟ್ಟಿದ್ದಕ್ಕೆ ಮೂವತ್ತೈದು ಸಾವಿರ ರೂಪಾಯಿಗಳನ್ನ ಕಟ್ಟಬೇಕು ಅಕ್ಕ ನೀವ್ ಎಷ್ಟು ಕಟ್ಟಿರೋ ದುಡ್ಡು ಮೂವತ್ತಾರು ಸಾವಿರ ಅಕ್ಕ ಬನ್ನಿ ಬನ್ನಿ ಅಕ್ಕ ನೀವ್ ಎಷ್ಟು ಕಟ್ಟಿದಿರೋ ದುಡ್ಡು ಮೂವತ್ತಾರು ಸಾವಿರ ಅಕ್ಕ ನೀವ್ ಎಷ್ಟು ಕಟ್ಟಿದೀರ ಎಷ್ಟು ನಿಮ್ದೇಶ್ ಎಷ್ಟ ಅವರೇ ಹೇಳ್ಬೇಕು ನಾವ್ ಹೇಳೋದಲ್ಲ ಅದು ಅಕ್ಕ ಎಷ್ಟು ಮೂವತ್ತಾರು ಸಾವಿರ ಒಬ್ಬೊಬ್ರು ಮೂವತ್ತಾರು ಸಾವಿರ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ ಇವರು ನಾಲ್ಕು ಜನ ಸೇರಿಸಬೇಕು ಆ ನಾಲ್ಕು ಜನ ಆ ನಾಲ್ಕು ನಾಲ್ಕು ಜನ ಸೇರಿಸಬೇಕು ಆ ಬಂದಿರತಕ್ಕಂತ ಅಮೌಂಟ್ ಏನಿದೆ ಇದು ಶೇರ್ ಆಗ್ತಾ ಹೋಗ್ತಾ ಇರತ್ತೆ ಹ ಅವ್ರ ಯಾರ ಒಬ್ರು ಅಷ್ಟೊಂದು ಮಾತಾಡಿದ್ರು ಕಟ್ಕೊಡ್ತಾರೆ ಮೋಸ ದುಡ್ಡನ್ನ ಅವ್ರು ಕಟ್ಕೊಡ್ತಾರ ಹ ಇವ್ರ ಏನ್ ಮಾಡ್ತಾರೆ ಒಬ್ರನ್ನ ಮೋಸ ಮಾಡಿ ಇವರು ಉದ್ದಾರ ಆಗುವಂತ ಕೆಲಸಗಳನ್ನ ಇವ್ರು ಮಾಡ್ತಾ ಇದಾರೆ ಅಂದ್ರೆ ಜನಗಳಿಗೆ ಏನ್ ಜನ ಇದಾರೆ ಅವ್ರನ್ನೆಲ್ಲ ಮೈಂಡ್ ವಾಶ್ ಮಾಡಿ ಅವ್ರಿಗೆಲ್ಲ ನೀವು ವಿ ಸಂಪಾದನೆ ಮಾಡಬಹುದು ಅವ್ರಿಗೆ ಗೊತ್ತಿರೋಂತ ಒಪ್ಪನ್ನ ಕರೆಸಿ ಏ ನೋಡಿ ಇವ್ನ ಕಾರ್ ತಗೊಂಡಿದ್ದಾನೆ ಇವನ್ ಬಿಲ್ಡಿಂಗ್ ತಗೊಂಡಿದ್ದಾನೆ ಇವನು ಬುಲೆಟ್ ಕೊಟ್ಟಿದೀವಿ ಅಂತ ಇವ್ರಿಗೆ ಫ್ರಾಡ್ ಫ್ರಾಡ್ಗೆ ಮೈಂಡ್ ವಾಶ್ ಅನ್ನ ಮಾಡ್ತಾರೆ ಮೈಂಡ್ ವಾಶ್ ಅಂತ ಮಾಡಿ ಒಂದು ಬಟ್ಟೆಯನ್ನ ಜೊತೆ ಒಂದು ಜೊತೆ ಬಟ್ಟೆಯನ್ನ ಕೊಡ್ತಾರೆ ಆ ಬಟ್ಟೆ ನಲ್ವತ್ತು ಸಾವಿರ ಅಂತ ಕೊಡ್ತಾರ ಈ ಬಟ್ಟೆ ಯಾರು ಕೊಟ್ಟಿದ್ದಕ್ಕ ಅಕ್ಕ ನಿಮ್ಗೆ ಈ ಕಂಪ್ನಿ ಡ್ರೆಸ್ ನೋಡಿ ಎಷ್ಟು ಎಷ್ಟು ರೂಪಾಯಿ ಅಂತ ಕೊಟ್ರು ಹಾ ನೋಡಿ ಆ ಸ್ಟ್ರಾಲ್ ಇದು ಮುನ್ನೂರು ರೂಪಾಯಿಗೂ ಬೆಲೆ ಬಾರಲ್ಲ ಈ ಬಟ್ಟೆ ಮುನ್ನೂರು ರೂಪಾಯಿಗೂ ಬೆಲೆ ಬಾಳಲ್ಲ ಇಂತ ಬಟ್ಟೆ ಇವರು ಸಾವಿರದ ನಾಲ್ನೂರು ರೂಪಾಯಿಂದ ಕೊಡೋದು ಇಲ್ಲ ನಲ್ವತ್ ಸಾವಿರ ರೂಪಾಯಿ ಶೂ ಅಂತೆ ಆಮೇಲೆ ಯೂನಿಫಾರ್ಮ್ ಅಂತೆ ಈ ಎಲ್ಲ ಕೊಟ್ಟು ಅದು ಇಪ್ಪತ್ತು ರೂಪಾಯಿಗೂ ಬೆಲೆ ಬಾಳಲ್ಲ ಅಂತ ಬಟ್ಟೆಗಳನ್ನ ಕೊಡ್ತೀವಿ ಈಗ ನೀವೇನು ಗಮನಿಸಿದಿರ ಕೋಲಾರದಲ್ಲಿ ಎಂ ಎಸ್ ಕಂಪನಿ ಅಂತ ಇತ್ತು ಆ ಕಂಪನಿ ಸಹ ಕ್ಲೋಸ್ ಆಗಿದೆ ಹಾಗೆ ನೆನಮಂಗಲದಲ್ಲಿ ಒಂದು ಕಂಪನಿ ಇತ್ತು ಅದು ನಮ್ಮ ಕೆ ಆರ್ ಎಸ್ ಪಕ್ಷದ ನೆನಮಂಗಲ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂತಹ ಅರುಣ್ ಅವ್ರ ಕಡೆಯಿಂದ ನಾವು ಅದನ್ನ ತೆರವುಗೊಳಿಸಿದೀವಿ ಹಾಗೆ ಕಡುಕೋಳದಲ್ಲಿ ಒಂದು ಫ್ಯಾಕ್ಟರಿ ಇತ್ತು ಆಮೇಲೆ ಇನ್ನೊಂದು ಯಾವ್ದಪ್ಪ ಇದು ವಿದ್ಯಾರಣ್ಯಪುರ ಮೈಸೂರಲ್ಲೂ ಸಹ ಒಂದು ಕಂಪನಿ ಇತ್ತು ಇದು ಸಹ ನಾವು ತೆರವುಗೊಳಿಸುವಂತ ಕೆಲಸಗಳನ್ನ ನಾವು ಮಾಡಿದೀವಿ ಬಂಧುಗಳು ಜನಸಾಮಾನ್ಯ ಈ ವಿಡಿಯೋವನ್ನ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಈ ಇದು ಬಂದ್ಬಿಟ್ಟು ಪೀಣ್ಯಕ್ಕೆ ಪೀಣ್ಯ ಫಸ್ಟ್ ಪ್ಲೇಸ್ ಅಲ್ಲಿ ಇರ್ತಕ್ಕಂತ ಟಿ ವಿ ಎಸ್ ಕ್ರಸ್ ಹತ್ರ ಇದೆ ಈ ಕಂಪನಿ ಕೆಳಗಡೆ ಒಂದು ಹೋಟೆಲ್ ಜೇನುಕಲ್ ಹೋಟೆಲ್ ಇದೆ ಆ ಹೋಟೆಲ್ ಮೇಲೆ ಇದೆ ಯಾರಾದ್ರೂ ಮೋಸ ಹೋಗಿರೋ ಯಾರ್ಯಾರು ಮೋಸ ಹೋಗಿದ್ರ ಜೇನುಕಲ್ ಹೋಟೆಲ್ ಮೇಲೆ ಇರ್ತಕ್ಕಂತ ಬಿಲ್ಡಿಂಗ್ ಎಲ್ರು ಸಹ ನನ್ನ ಪರ್ಸನಲ್ ಅಕೌಂಟ್ ಗೆ ದಯವಿಟ್ಟು ಚಾಟ್ ಮಾಡಿ ನನ್ನ ನಂಬರ್ ಕಳಿಸ್ಕೊಡ್ತೀನಿ ಅವ್ರು ಎಲ್ರು ಸಹ ಪ್ರತಿಯೊಬ್ಬರು ಯಾರ್ಯಾರು ಮೋಸ ಹೋಗಿದಿರ ಎಲ್ರು ಸಹ ಈ ನಮ್ಮ ಕೆ ಆರ್ ಎಸ್ ಪಕ್ಷದ ರಾಜ್ಯ ಕಚೇರಿಗೆ ಬರ್ಬೇಕು ರಾಜ್ಯ ಕಚೇರಿ ಕಚೇರಿ ಅಡ್ರೆಸ್ ಸಮೇತ ನಾನು ಕೊಡ್ತೀನಿ ನಿಮ್ಗೆಲ್ರಿಗೂ ಅಮೌಂಟ್ ಬೇಕು ಅಂದರು ದಯವಿಟ್ಟು ಪ್ರತಿಯೊಬ್ರು ಸಹ ಅಲ್ಲಿಗೆ ಬರ್ಬೋದು ಓಕೆನಾ ಅಲ್ಲಿಗೆ ಬಂದು ನಮ್ಮ ನಮ್ಮನ್ನ ಭೇಟಿ ಆದ್ರೆ ನಿಮ್ಗೆ ಹಣವನ್ನ ತಿರುಗ ತಿರ್ಸುವಂತ ಕೆಲಸಗಳನ್ನ ಪಕ್ಷ ಮಾಡುತ್ತೆ ಇವರಿಗೆ ಇವ್ರ ಮೇಲೆ ಏನು ಎಫ್ಐಆರ್ ಮಾಡಿಸಿ ಇವ್ರ ಕಡೆ ಅವನ್ ತಿಸಿಕೊಡುವಂತ ಕೆಲಸಗಳು ನಮ್ಮ ಪಕ್ಷ ನಿರಂತರ ದುಡಿಯುತ್ತೆ ಆರ್ ಎಸ್ ಪಕ್ಷ ಜನಪರ ಪ್ರಾಮಾಣಿಕ ಭ್ರಷ್ಟಾಚಾರ ಮುಕ್ತ ಲಂಚ ಮುಕ್ತ ದೌರ್ಜನ್ಯ ಮುಕ್ತ ಕರ್ನಾಟಕವನ್ನಾಗಿ ಮಾಡಲು ಸುಮಾರು ಐದು ವರ್ಷಗಳಿಂದ ಪಕ್ಷ ಹೋರಾಟ ಮಾಡ್ತಾ ಇದೆ ತುಂಬಾ ಹೆಣ್ಣು ಇಲ್ಲಿದೆ ಇಲ್ಲಿ ನೋಡಿ ತುಂಬಾ ಜನ ಮೋಸ ಹೋಗಿದ್ರೆ ಯಾರ್ಯಾರ ಗೊತ್ತಿಲ್ಲ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಯಾರ್ಯಾರು ಮೋಸ ಹೋಗಿದ್ದೀರಾ ಅಷ್ಟು ಜನ ದಯವಿಟ್ಟು ನನಗೆ ಚಾಟ್ ಮಾಡಿ ನನಗೂ ಸಹ ಮೋಸ ಹೋಗಿದೆ ಸರ್ ನನ್ನ ಹೆಸರು ಇದಾಗಿದೆ ನಾನು ನನ್ನ ಈ ಸೀನಿಯರ್ ಕೆಳಗಡೆ ನನ್ನ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ನಾನು ಪರ್ಸನಲ್ ಟೆಕ್ಸ್ಟ್ ಮಾಡಿದ್ರೆ ಅವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸಗಳನ್ನ ನಾವು ಮಾಡ್ತೀವಿ ಇಷ್ಟು ಹೇಳ್ತಾ ನಾನು ಈ ಲೈವ್ ಎಂಡ್ ಮಾಡ್ತಾ ಇದ್ದೀನಿ ಯಾರೋ ಒಬ್ರು ಆಗ್ಲೇ ಸಿಕ್ಕಾಬಿಟ್ಟೆ ಕೂಗಾಡ್ತಾ ಇದ್ರು ಅವ್ರನ್ನ ಒಳಗಡೆ ಕೂಡಾಕ್ ಅವ್ರು ಈಗಲೂ ಸಹ ಹೊರಗಡೆ ಬರ್ತಾ ಇಲ್ಲ ಅವ್ರು ದುಡ್ಡು ಕೊಡೋ ತಾಕತ್ತಿದ್ದ ಅವ್ರು ಬಂದ್ಬಿಟ್ಟು ಇವ್ರಿಗೆ ದುಡ್ಡು ಕೊಡ್ಬೋದಾಗಿತ್ತು ಅಲ್ವಾ ಏನೋ ಜೋರ ಕೊಚ್ಚೊಂತ ಇದ್ದಾರೆ ಅವರು ಅವ್ರಿಗೆ ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅವ್ರ ಅಪ್ಪ ಅವರಮ್ಮ ಏನ್ ಅವ್ರ ಅಪ್ಪ ಅವರಮ್ಮ ತಲೆ ಏನು ಕೆಲಸ ಮಾಡ್ಬೇಕು ಕೆಲಸಗಳನ್ನ ನಾವು ಮಾಡ್ತೀವಿ ಇಷ್ಟು ಹೇಳ್ತಾ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ವಂದನೆಗಳೊಂದಿಗೆ ಮಾತಾಡ್ತೀರಾ ಹಾಗೆ ನಮ್ಮ ದಾಸರಳ್ಳಿ ತಿಪ್ಪೇಶ್ವರವರು ಬಂದಿದ್ದಾರೆ ಹಾಗೆ ಯೋಗೀಶ್ ಅವರು ಕಾರ್ಯದರ್ಶಿ ಯೋಗೇಶ್ ಅವ್ರು ಬಂದಿದ್ದಾರೆ ಹೇಳ್ತಾ ಆಮೇಲೆ ನಮ್ಮ ನಾಗರಾಜ್ ಅವ್ರು ಬಂದಿದ್ದಾರೆ ಇನ್ನು ತುಂಬಾ ಆಮೇಲೆ ಲೋಕಿಯವರು ನಮ್ಮ ಕಾರ್ಯಕರ್ತರು ಲೋಕಿಯವರು ಸಹ ಬಂದಿದ್ದಾರೆ ಇಲ್ಲಿಗೆ ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಮೋಸ ಹೋಗಿದ್ರೆ ಎಲ್ಲರೂ ಸಹ ಬಂದು ದಯವಿಟ್ಟು ಎಷ್ಟು ಕ್ಷಣ ಆಗಿದೆ ದಯವಿಟ್ಟು ಅವ್ರಿಗೆ ಹೇಳ್ತಾ ನಾನು ಲೈವ್ ನ ಮುಗಿಸ್ತಾ ಇದೀನಿ ನಮಸ್ಕಾರ ಎಲ್ಲೇ ಇರಿ ಒಳ್ಳೇದನ್ನು ಮಾಡಿ ಒಳ್ಳೇದನ್ನೇ ಮಾಡ್ತಾ ಇರಿ ನಮಸ್ಕಾರ